ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Mahindra Bolero Maxi Truck ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ? ಹಲೋ.
Hello sir.
ಮಾಡಲ್ ಎಷ್ಟು ಗಾಡಿ?
ಸರ್, ಹತ್ತು ರೀ.
ಓನರ್ ಎಷ್ಟಾಗಿದ್ದಾರೆ?
ಹತ್ತು ಎಣ್ಣೆ ಓನರ್ ಸರ್ ಮೂರು ಆಗ್ಯಾರ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅದಾವ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಸರ್, ಲೋನ್ ಅಷ್ಟೊಂದು ನಲ್ವತ್ತು ಸಾವಿರ ಅದು ಇರ್ಬೋದು ಸರ್.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಓರ್ ಸರ್.
ಗಾಡಿ ಓಡಿರೋದು ರನ್ನಿಂಗ್?
ಸರ್, ಅದು ಪಿಡಾಮೀಟ್ರ್ ಬಂದ ಸರ್.
ಟೈರ್ಗಳನ್ನು?
ಟೈರ್ ಸರ್ ನಾಲ್ಕು ಕೇಸಿಂಗ್ ಅದಾವ್ರಿ, ಎರಡು ಮೂರು ಹೊಸ ಅದಾವ್ರಿ, ಒಂದು ಜರ ಮೀಡಿಯಮ್ ಐತ್ರಿ ಸರ್, ಒಂದು ಟೇಪ್ ಐತ್ರಿ.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ okay sir, full okay.
Oil leakage ಆ ಥರ ಏನಿಲ್ವಾ?
ಓರ್ ಸರ್.
ಆಯಿಲ್ ಲೀಕೇಜ್ ಆಗೋದು ಆ ಥರ ಏನಿಲ್ವಾ ಇಂಜಿನ್?
ಏನಿಲ್ಲ, ಏನಿಲ್ಲ ಸರ್.
ತೊಟ್ಟಿ ಚೆನ್ನಾಗೈತಾನ?
ಓರ್.
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆಯಾ?
ಹ್ಞೂ ಸರ್.
ರೆಸ್ಟ್ ಏನಿದಿಲ್ವಾ?
ಸಾದಾ ಟೈರ್ ಸರ್.
ಹ್ಞೂ ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
ಸರ್, ಎರಡು ತೊಂಬತ್ತು ಹಾಕ್ರಿ.
ಅಲ್ಲ, ಟನ್ನೇಜ್ ಎಷ್ಟು ಹಾಕ್ಬೋದು ಗಾಡಿಗೆ?
ಸರ್, ಟನ್ನೇಜ್ ಮಿನಿ ಬೇಕಾಗುತ್ತೆ ಸರ್, ನಾಲ್ಕು ಹಾಕ್ಬೋದು, ನಾಲ್ಕು ನಾಲ್ಕುವರೆ ತಗರಿ.
ಹ್ಞೂ ಎಲ್ಲಿದೆ ಲೊಕೇಶನ್ ಅಣ್ಣ ಗಾಡಿ?
ಸರ್, ಬೆಳಗಾವಿ ಡಿಸ್ಟಿಕ್ ರೀ, ರಾಯಬಾಗ ತಾಲೂಕು, ನಿಡಗುಂದಿ ರೀ.
ಓಕೆ ಓಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ, ಮ್ಯೂಸಿಕ್ ಪ್ಲೇಯರು ಈ ಥರ?
ಸರ್, ಸಿಂಪಲ್ ಐತ್ರಿ.
ಸಿಂಪಲ್ ಆಗಿದೆಯಾ?
ಹ್ಞೂ ಸರ್.
ಓಕೆ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಎರಡು ತೊಂಬತ್ತು ಹೇಳ್ತೇವೆ ರೀ.
ಎರಡು ತೊಂಬತ್ತು ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಸರ್, ನೀವೇ ಏನಾರ ಒಂದು ರೇಟ್ ಹಾಕಿಲ್ಲ ಸರ್.
ಅಲ್ಲ, ಎರಡು ತೊಂಬತ್ತು ಹೇಳ್ತಿದ್ದೀರಾ.
ಹ್ಞೂ ಸರ್.
ಬಂದು ನಮ್ಮ ಕಡೆಯಿಂದ ಬಂದರೆ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಫೈನಲು ಅಂತ?
ಸರ್, ನೋಡ್ರಲ್ಲ, ಎರಡು ಎಪ್ಪತ್ತ ಅರವತ್ತು ಮಟ ಏನು ಐತ್ರಿ ಬತ್ತ ನಿಮ್ಮ ಕಡೆ ಸರ್.
ನಮ್ಮ ಕಡೆಯಿಂದ ಬಂದರೆ ಎರಡು ಅರವತ್ತಕ್ಕೆ ಮಾಡ್ಕೊಡ್ತೀರಾ ಫೈನಲು?
ಹ್ಞೂ ಸರ್.
ಎರಡು ಲಕ್ಷ ಅರವತ್ತು ಸಾವಿರ.
ಹ್ಞೂ
ಓಕೆ ಸರ್, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಇದೊಂದು ಕೆಲಸ ಮಾಡಿರಿ ಸರ್.
Thank you.
ಆಯ್ತು.